ನಮಸ್ಕಾರ ರೀ ಎಲ್ಲರಿಗೂ. ನಮ್ಮ ಉತ್ತರ ಕರ್ನಾಟಕದಾಗ ಮಾಡುವ ಒಂದು ಮಸಾಲೆ ಪೌಡ್ರ್ ತೋರಿಸ್ತೇನೆ. ನಮ್ಮ ಮನೆಯೊಳಗೆ ನಾವು ಹೆಂಗೆ ಮಾಡ್ತೀವಿ ಅಂತ ತೋರಿಸ್ತೇನೆ. ಈ ಎಲ್ಲ ಸಾಮಗ್ರಿಗಳು ಬೇಕು. ಅರ್ಧ ಕೆಜಿ ನಾನು ಕೊತ್ತಂಬರಿ ಕಾಳು ತೊಗೊಂಡೇನಿ. ಇಲ್ಲಿ ಒಂದು ಕಾಲು ಕೆಜಿ ಒಣ ಮೆಣಸಿನ್ಕಾಯಿ ತೊಗೊಂಡೇನಿ. ಅರ್ಧ ಕೆಜಿ ಕೊತ್ತಂಬರಿ ಕಾಳು, ಒಂದು ಕಾಲು ಕೆಜಿ ಮೆಣಸಿನ್ಕಾಯಿ, ಮೆಂತೆ, ಮೆಣಸು, ಚಕ್ಕಿ, ಆಮೇಲೆ ಮರಾಠ ಮೊಗ್ಗು, ಲವಂಗ, ಚಕ್ರ ಮೊಗ್ಗು, ಕಲ್ಲು ಹೂವು, ಜಾಪತ್ರಿ, ಏಲಕ್ಕಿ, ಜೀರಿಗೆ, ಆಮೇಲೆ ಉದ್ದಿನಬೇಳೆ, ಕಡಲೆಬೇಳೆ, ಕಸಕಸಿ, ಶಾಜೀರಿಗೆ, ಅರಿಶಿನ, ಸಾಸ್ವೆ ಲಾಸ್ಟ್ ಹಾಕ್ತೀನಿ. ಎಷ್ಟೆಷ್ಟು ತೊಗೊಂಡೇನಿ ಅನ್ನೋ ಪ್ರಮಾಣ ಹುರ್ಕೋತ ಹೇಳ್ತೇನೆ ನಿಮ್ಗೆ. ಇವನ್ನ ಫ್ರೈ ಮಾಡೋಣ, ಡ್ರೈ ಫ್ರೈ ಮಾಡ್ಬೇಕು. ಇವನ್ನ ಹೆಂಗೆ ಮಾಡೋದು ತೋರಿಸ್ತಾನೆ ಬರ್ರಿ. ಅಳತಿನೂ ಹೇಳ್ತೇನೆ ಈಗ. ನೋಡಿರಿ, ಒಂದು ಪ್ಯಾನ್ ಇಟ್ಕೊಂಡೇನಿ. ಅರ್ಧ ಕೆಜಿ ಕೊತ್ತಂಬರಿ ಕಾಳನ್ನ ಇಲ್ಲಿ ಹುರಿತೀನಿ. ನಾನು ಒಂದೇ ಟ್ರಿಪ್ ನಿಮಗೆ ಹುರಿಯೋದನ್ನು ತೋರಿಸ್ತೇನೆ. ವಿಡಿಯೋ ಲೆಂತಿ ಆಕತಿ. ಸೊ ಸ್ವಲ್ಪ ಹಾಕ್ಕೊಂಡು ಇವನ್ನ ಮೀಡಿಯಮ್ ಟು ಸ್ಲೋ ಉರಿ ಇಟ್ಕೊಂಡು ಹದವಾಗಿ ಹುರಿಬೇಕು. ಈ ಮಸಾಲೆ ಪುಡಿ ರುಚಿ ಬರೋದು ಅಳತಿಯೊಳಗೆ ಒಂದು ಮತ್ತು ಹುರಿಯೋದ್ರಾಗ ಇನ್ನೊಂದು, ಎರಡು ಪಾಲಿಸ್ಬೇಕು. ನೋಡಿರಿ, ಹದವಾಗಿ ಹುರಿಬೇಕು ಇವನ್ನ ಚಲೋತ್ನಂಗೆ, ಸೀದು ಹೋಗಬಾರ್ದು. ಮೊದಲು ಕೊತ್ತಂಬರಿ ಕಾಳು ಹುರಿತೀನಿ. ಇವೆಲ್ಲ ಡ್ರೈ ರೋಸ್ಟ್ ಮಾಡಬೇಕು. ಅರ್ಧ ಕೆಜಿ ಕೊತ್ತಂಬರಿ ಕಾಳಿನ ಸಾಂಬಾರು ಪೌಡ್ರ್ ಮಾಡಕತ್ತೇನೆ ನಾನಿಲ್ಲಿ. ನಾವು ವರ್ಷಗಟ್ಟಲೆ 6 ತಿಂಗ್ಳುಗಟ್ಟಲೆ ಮಾಡಿ ಇಟ್ಕೊಳಂಗಿಲ್ಲ ಯಾವಾಗಲೂ. ಭಾಳ ಅಂದ್ರೆ ಒಂದು ತಿಂಗಳ ಲಾಸ್ಟ್, ಅದ್ರ ಮ್ಯಾಗ ನಾವು ಬಳಸಂಗಿಲ್ಲ. ಯಾಕಂದ್ರೆ ಫ್ರೆಶ್ನೆಸ್ ಹೋಗ್ತತಿ, ಟೇಸ್ಟ್ ಬರೋದಲ್ಲ. ಆ ನಂತರ ನೋಡಿರಿ, ಕಡ್ಲಿಬೇಳೆ. ಕಡ್ಲಿಬೇಳೆ ಒಂದು ಸಾಂಬಾರು ಬಟ್ಲೆ ಒಂದು ಬಟ್ಲು, ಇಡ್ಲಿ ಸಾಂಬಾರು ಹಾಕೋತೇವಲ್ಲ ಬಟ್ಲು, ಸಾಂಬಾರು ಬಟ್ಲೆ ಒಂದು ಬಟ್ಲು ಕಡ್ಲಿಬೇಳೆ. ಇವನು ಹದವಾಗಿ ಹುರಿಬೇಕು. ಹುರಿದು ಮಾಡೋದ್ರಾಗ ರುಚಿ ಇರೋದು, ಸೀದು ಹೋಗಬಾರ್ದು, ಹದವಾಗಿ ಹುರಿಬೇಕು. ಸ್ವಲ್ಪ ತಾಳ್ಮೆ ಇರಲಿ, ಟೈಮ್ ತೊಗೋತತಿ. ಬಡ ಬಡ ಆಗಲಿ ಅಂತ ಜೋರು ಉರಿ ಇಟ್ಟು ಹುರಿದು ತೆಗೆದ್ರದು ರುಚಿ ಬರೋದಿಲ್ಲ. ನೋಡಿರಿ, ಕೊತ್ತಂಬರಿ ಕಾಳು, ಕಡ್ಲಿಬೇಳೆ, ಈಗ ಉದ್ದಿನ ಬೇಳೆ ಹುರಿಯೋಣ. ಇದ್ರಾಗ ಯಾವ ಪದಾರ್ಥನೂ ಮಿಸ್ ಮಾಡಬೇಡ್ರಿ.
ಇದನ್ನು ಕೂಡ ಹದವಾಗಿ ಹುರಿಬೇಕು. ಇದೊಂದು ಮಸಾಲ ಪೌಡ್ರ್ ಇದ್ರೆ ಮನೆಯೊಳಗೆ ಬೇರೆ ಯಾವ ಪೌಡ್ರು ಬ್ಯಾಡ್ರಿ, ಅಷ್ಟು ಟೇಸ್ಟಿಯಾಗಿ ಅಡುಗೆ ರೆಡಿ ಆಗ್ತತಿ. ನೋಡಿರಿ, ಕೊತ್ತಂಬರಿ ಕಾಳು ಆತು, ಕಡಲೆಬೇಳೆ ಆತು, ಉದ್ದಿನಬೇಳೆ ಆತು. ಇವಾಗ ಜೀರಿಗೆ ನೋಡಿರಿ, ನಾವು ಕೊತ್ತಂಬರಿ ಕಾಳು ಎಷ್ಟು ತೊಗೋತೇವಿ ಅದ್ರ ಕಾಲು ಭಾಗ ಜೀರಿಗೆ ತೊಗೋಬೇಕು. ಈಗ ಅರ್ಧ ಕೆಜಿ ಕೊತ್ತಂಬರಿ ಕಾಳು ತೊಗೊಂಡೇವಂದ್ರೆ ಅರ್ಧ ಕಾಲು ಕೆಜಿ ಜೀರಿಗೆ ತೊಗೋಬೇಕು. ಅವನು ಹದವಾಗಿ ಹುರಿಬೇಕು, ಒಳ್ಳೆ ಘಮ ಬರಬೇಕು. ಒಂದು ಸಲ ಈ ಥರ ಸಾಂಬಾರು ಪುಡಿ ಮಾಡಿಟ್ಕೊಂಬಿಟ್ರೆ ಒಂದು ತಿಂಗಳವರೆಗೆ ಚಿಂತೆ ಇರೋಂಗಿಲ್ಲ. ನಾವು ಕೊಂಡು ತಂದದ್ದು ಯಾವಾಗ ಮಾಡಿರ್ತಾರೋ ಏನೋ ಟೇಸ್ಟ್ ಇರೋಂಗಿಲ್ಲ, ಫ್ರೆಶ್ನೆಸ್ ಇರೋಂಗಿಲ್ಲ. ಮನೆಯೊಳಗೆ ಹೆಚ್ಚಾನು ಹೆಚ್ಚು ಮನೆಯೊಳಗೆ ಮಾಡ್ಕೊಳೋದು ನಾವು. ನೀವು ಟ್ರೈ ಮಾಡಿರಿ ಮನೆಯೊಳಗೆ ಮಾಡ್ಕೊಳಕ್ಕೆ. ಇವಾಗ ನೋಡಿರಿ, ಜೀರಿಗೆ ಹುರಿದಿದ್ದಾತು. ಇವು ಶಾ ಜೀರಿಗೆ, ಸಣ್ಣ ಜೀರಿಗೆ ಇವು, ಘಮ ಘಮ ಅಂತವು. ಇದನ್ನು ಹಾಕ್ಲಿಕ್ರೆ ಮಸಾಲೆ ಪುಡಿನ ಟೇಸ್ಟ್ ಆಗಂಗಿಲ್ಲ, ಘಮ ಬರೋಂಗಿಲ್ಲ, ಹಾಕಲೇಬೇಕು. ನೋಡಿರಿ, ಚಟ್ಪಟ್ ಹಾರಾಡಕತ್ತಾವು. ಸಣ್ಣ ಉರಿ ಇಟ್ಟು ಹುರಿಬೇಕು ಇವನ್ನ. ಇವಾಗ ನೋಡಿರಿ, ಕಸ್ಕಸಿ 2 ಟೇಬಲ್ ಸ್ಪೂನ್, 2 ಟೇಬಲ್ ಸ್ಪೂನ್ ಕಸಕಸಿ. ಇಷ್ಟೆಲ್ಲ ಹಾಕಿ ಹದವಾಗಿ ಮಸ್ತ್ನಾಗಿ ಘಮ ಬರುವಂಥ ಒಂದು ಮಸಾಲ ಪೌಡ್ರ್ ರೆಡಿ ಮಾಡಿಂದ ಬೇರೆ ಯಾವ ಪದಾರ್ಥನೂ ಹಾಕೋ ಅವಶ್ಯಕತೆ ಇರೋಂಗಿಲ್ಲ ಪಲ್ಯ ಮತ್ತು ಸಾಂಬಾರುಗಳಿಗೆ. ಇವಾಗ ನೋಡಿರಿ, ಈ ದೊಡ್ಡ ದೊಡ್ಡ ಕಾಯಿ ಇವನ್ನ ಹುರಿಯೋನು. ಮರಾಠ ಮೊಗ್ಗು, ಜಾಪತ್ರಿ, ಏಲಕ್ಕಿ, ಲವಂಗ, ಚಕ್ಕಿ, ಆಮೇಲೆ ಚಕ್ರ ಮೊಗ್ಗು, ಕರಿಮೆಣಸು, ಮೆಂತೆ ಇವೆಲ್ಲನೂ ಹಾಕಿ ಹುರಿಯೋಣ. ಇವು ಹುರಿದ ನಂತರ 1 ಟೇಬಲ್ ಸ್ಪೂನ್ ಸಾಸಿವೆ ಹಾಕೋಣ. ಸಾಸಿವೆ ಮೊದಲೇ ಹುರಿಬೇಕಾಗಿತ್ತು, ಇಲ್ಲಿ ತೊಗೊಂಡಿದ್ದಿಲ್ಲ ನಾನು, ಅದಕ್ಕೋಸ್ಕರ ಸಾಸಿವೆನ ಲಾಸ್ಟಿಗೆ ಇದ್ರಾಗ ಹಾಕಿ ಹುರ್ಕೋತಾನೆ. 1 ಟೇಬಲ್ ಸ್ಪೂನ್ ಸಾಕು. ಇವನ್ನೆಲ್ಲ ಹದವಾಗಿ ಹುರಿದು ನೈಸ್ ಪೌಡ್ರ್ ಮಾಡಿಬಿಟ್ರೆ ಏನು ಬ್ಯಾಡ ನೋಡ್ರಿ, ಮತ್ತು ಮಸ್ತ್ ಅಂದ್ರೆ ಮಸ್ತ್ ಅಡುಗೆ ರೆಡಿ ಆಗ್ತವು. ಭಾಳ ಇದ್ರೆ ಮಿಲ್ಲಿಗೆ ಹೋಗಿ ಹಾಕಿಸ್ಕೊಂಬರ್ತಾರೆ. ನಾನು ಮನೆಯೊಳಗೆ ಮಿಕ್ಸಿ ಜಾರ್ನಾಗ ಹಾಕೀನಿ.
ಇದೇನು ಭಾಳ ಪ್ರಮಾಣ ಇಲ್ಲಲ್ಲ, ಅದಕ್ಕೋಸ್ಕರ ಮನೆಯೊಳಗನ ಮಾಡೇನಿ. ಸೂಪರಾಗಿ ಬಂದೈತಿ, ನೈಸ್ ಪೌಡ್ರ್ ಬಂದೈತಿ, ತೋರಿಸ್ತೇನೆ ಮುಂದೆ. ನೋಡಿರಿ, ಇವು ಚೆಂದಾಗಿ ಹುರಿದ ನಂತರ ಲಾಸ್ಟಿಗೆ ಸಾಸ್ವೆ ಹಾಕೋಣ. 1 ಟೇಬಲ್ ಸ್ಪೂನ್ ಸಾಸ್ವೆ ಹಾಕಿ ಸ್ವಲ್ಪ ಕೈಯಾಡಿಸಿ, ಆ ಬಿಸಿಗೆ ಅದು ಫ್ರೈ ಆಗಿಬಿಡ್ತತಿ. ಇವನ್ನ ಸಪ್ರೇಟ್ ಪ್ಲೇಟ್ನಾಗ ತಕ್ಕೋತೇನೆ, ಯಾಕಂದ್ರೆ ಇವು ಭಾಳ ದಪ್ಪ ದಪ್ಪ ಅದಾವಲ್ಲ. ಕಲ್ಲೊಳಗೆ ಸ್ವಲ್ಪ ಕುಟ್ಟಿ ಸಣ್ಣ ಮಾಡಿ ಹಾಕ್ತೇನೆ. ಮಿಕ್ಸಿ ಜಾರಿಗೆ ಮುಳ್ಳು ಹಾಳಾಗ್ತತಿ ಇಲ್ಲಂದ್ರೆ. ಇವನ್ನೊಂದು ಸ್ವಲ್ಪ ಆರಿಂದ ಕಲ್ಲೊಳಗೆ ಕುಟ್ಟಿ ಜಾರಿಗೆ ಹಾಕ್ತೇನೆ. ಇವಾಗ ಲಾಸ್ಟ್ ಫೈನಲಾಗಿ ಮೆಣಸಿನ್ಕಾಯಿ ನೋಡಿರಿ, ಇದೆಲ್ಲ ಆರಲಿ. ಈ ಫ್ಯಾನ್ ಬಿಸಿಗೆನ ಅರ್ಶಿಣ ಪುಡಿ ಒಂದು 2 ಟೇಬಲ್ ಸ್ಪೂನ್ ಅರ್ಶಿಣ ಪುಡಿ, ಉರಿ ಮ್ಯಾಗ ಇಡೋದು ಬೇಡ, ಈ ಬಿಸಿಗೆನ ಬಿಸಿ ಆದ್ರೆ ಸಾಕು, ಹಾಕಿಬಿಡೋಣ. ಫೈನಲಾಗಿ ಮೆಣಸಿನ್ಕಾಯಿ ಹುರ್ಕೊಳೋಣ. ಎಲ್ಲನೂ ಡ್ರೈ ರೋಸ್ಟ್ ಮಾಡಿದ್ದಾಯಿತು. ಮೆಣಸಿನ್ಕಾಯಿ ಮಾತ್ರ ಎಣ್ಣೆ ಹಾಕಿನ ಹುರ್ಕೋಬೇಕು. 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಹುರ್ಕೊಳೋಣ. ಒಂದು 1/4 kg ಮೆಣಸಿನ್ಕಾಯಿ ತೊಗೊಂಡೇನಿ, 250 ಗ್ರಾಮು. ಜಾಸ್ತಿ ಹಾಕಿರೂ ನಡೀತೈತಿ. ಇಲ್ಲಿ ಕೊತ್ತಂಬರಿ ಕಾಳು, ಜೀರಿಗೆ ಹೆಚ್ಚು ಮಾಡಿದ್ರೆ ನಡೀತೈತಿ, ಮೆಣಸಿನ್ಕಾಯಿನೂ ಹೆಚ್ಚು ಮಾಡಿದ್ರೆ ನಡೀತೈತಿ. ಆದ್ರೆ ಉಳ್ಕಿ ಪದಾರ್ಥಗಳೆಲ್ಲ ಎಷ್ಟೇ ಇರಲಿ, ಇಲ್ಲಂದ್ರೆ ಜಾಸ್ತಿ ಸ್ಮೆಲ್ ಬರ್ತೈತಿ. ನೋಡಿರಿ, ಈಗ ದಪ್ಪ ದಪ್ಪ ಇರೋವೆಲ್ಲ ಕಲ್ಲೊಳಗೆ ಕುಟ್ಟಿ ನಾನು ಜಾರಿಗೆ ಹಾಕ್ಕೊಂಡು ಎಲ್ಲ ನೈಸ್ ಪೌಡ್ರ್ ಮಾಡಿ ನಿಮಗೆ ತೋರಿಸ್ತೇನೆ. ಸೂಪರಾಗಿ ಬಂದೈತಿ, ಒಳ್ಳೆ ಘಮ ಬಂದೈತಿ. ಯಾರೆಲ್ಲ ನಾ ಹಾಕಂಥ ವಿಡಿಯೋ ನೋಡ್ತೀರಿ, ನಿಮ್ಗೆ ಇಷ್ಟ ಆದ್ರೆ ಮಾತ್ರ ಲೈಕ್ ಕೊಡಿರಿ. ಮತ್ತು ಹೊಸದಾಗಿ ಯಾರಾದರೂ ನೋಡ್ತಿದ್ರೆ, ಸಾವಿರಾರು ಜನರು ವಿಡಿಯೋ ನೋಡ್ತೀರಿ, ಪ್ಲೀಸ್ ಅಲ್ಲಿ ಸಬ್ಸ್ಕ್ರೈಬ್ ಅಂತ ಕೆಂಪು ಅಕ್ಷರದಾಗ ಒಂದು ವರ್ಡ್ ಇರ್ತೈತಿ, ಅದನ್ನ ಪ್ರೆಶ್ ಮಾಡಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನಗೆ ಬೇಕು. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ನೋಡಿರಿ, ಈಗ ಮಿಕ್ಸಿ ಜಾರ್ ತೊಗೊಂಡೇನಿ, ಅವನ್ನೆಲ್ಲ ದಪ್ಪನ ಕುಟ್ಟಿದ್ದಾತು, ಇದ್ರಾಗ ಹಾಕಿಬಿಡೋನು. ಹಾಕಿ ಸ್ವಲ್ಪ ಇದ್ರ ಜೋಡಿ ಕೊತ್ತಂಬರಿ ಕಾಳದು ಹಾಕಿ ಬೀಸ್ಕೊಂಬರ್ನು. ಈಗ ಸ್ವಲ್ಪ ಸ್ವಲ್ಪ ಬೀಸ್ಕೊಂಬಂದು ಒಂದು ಪಾತ್ರೆಗೆ ಹಾಕ್ತೇನೆ ನಾನು, ತಟ್ಟೆಗೆ.
ಒಂದು ಸಲ ನೀವು ಟ್ರೈ ಮಾಡಿರಿ ಈ ಥರ, ಪದೇ ಪದೇ ಇದೇ ಥರ ಮಾಡ್ಕೋತೀರಿ ನೋಡಿರಿ. ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟು ಇಟೀಟ ಪ್ಯಾಕೆಟ್ ತಂದು ಯೂಸ್ ಮಾಡೋದ್ರಿಂದ ಅಡುಗೆ ರುಚಿ ಬರಲ್ಲ. ಮನೆಯೊಳಗೆ ಮಾಡಿದ್ದು 100% ಟೇಸ್ಟಿಯಾಗಿ ಬರ್ತೈತಿ. ನೀವು ಟ್ರೈ ಮಾಡಿರಿ ನೋಡಿರಿ. ಇವಾಗ ಬೀಸ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಂಡು ಮಾಡ್ಕೊಂಡು ಒಂದು ತಟ್ಟೆಗೆ ಹಾಕ್ತೀನಿ ನೋಡಿರಿ. ಎಷ್ಟು ನೈಸ್ ಬಂದೈತೆ ನೋಡಿರಿ ಪೌಡ್ರು. ಮತ್ತು ಜರಡಿ ಹಿಡಿಯೋದು ಬೇಡ, ಮತ್ತು ಜಾರಿಗೆ ಹಾಕಿರೋ ಬೀಸೋದು ಬೇಡ. ಹೌದಾ, ಎಷ್ಟು ನೈಸಾಗಿ ಬಂದೈತೆ ನೋಡಿರಿ. ಸಣ್ಣ ಜಾರ್ನಾಗ ಬೀಸಾಕತ್ತಾನೆ ಎಲ್ಲನೂ, ಅಷ್ಟು ಚೆನ್ನಾಗಿ ಬಂದೈತಿ. ಈಗ ಮೆಣಸಿನ್ಕಾಯಿನ ಇವೆಲ್ಲ ಬೀಸಿದ್ದಾತು, ಮೆಣಸಿನ್ಕಾಯಿ ಬೀಸೋಣ ಲಾಸ್ಟಿಗೆ. ಇದನ್ನೆಲ್ಲ ಆರಾಕ್ಬಿಡ್ಬೇಕು. ಪೌಡ್ರು ಪೂರ್ತಿ ರೆಡಿಯಾಗಿಂದ ಸುಡೋದ ಡಬ್ಬಿ ತುಂಬಿಡಬೇಡ್ರಿ, ಅದು ತಣ್ಣಗಾಗಬೇಕು. ಪೂರ್ತಿ ಆರಿ ತಣ್ಣಗಾಗಿಂದ ಬಾಕ್ಸ್ ತುಂಬಿಡ್ರಿ. ನೋಡಿರಿ, ಇವಾಗ ಮೆಣಸಿನ್ಕಾಯಿ ಹಾಕ್ಕೊಂಡು ಗ್ರೈಂಡ್ ಮಾಡ್ತೇನೆ. ಸ್ವಲ್ಪ ಟೈಮ್ ಹಿಡಿತೈತಿ, ತಾಳ್ಮೆಯಿಂದ ಮಾಡಬೇಕು. ಒಂದು ತಿಂಗಳವರೆಗೆ ನಮ್ಗೆ ಆರಾಮಾಗಿಬಿಡ್ತೈತಿ ಇದು ಪೌಡ್ರ್. ನೋಡಿರಿ, ಮೆಣಸಿನ್ಕಾಯಿ ಸಹಿತ ಎಷ್ಟು ನೈಸ್ ಪೌಡ್ರ್ ಆಗೈತಿ. ಎಲ್ಲನೂ ಮಿಕ್ಸ್ ಮಾಡಿ ನಿಮಗೆ ತೋರಿಸ್ತೀನಿ. ಒಂದು ಒಳ್ಳೆ home made masala powder ready ಆಗ್ತತಿ. ನೋಡಿರಿ, ಎಲ್ಲನೂ ಬೀಸಿದ್ರಾಗ ಹಾಕಿದ್ದಾಯಿತು. ಇವಾಗ ಈ ಮೆಣಸಿನ್ಕಾಯಿ ಬೀಸಿದಂಥ ಪೌಡ್ರ್ ಕೂಡ ಇದ್ರಾಗ ಹಾಕಿಬಿಡೋಣ. ಹಾಕಿ ಎಲ್ಲನೂ ಕೈಲೇ ಚೆಂದ ಕಲಸಿ ಆರಿಂದ ಬಾಕ್ಸ್ ತುಂಬಿಡ್ಬೇಕು ಇದನ್ನ. ಎಷ್ಟು ನೈಸ್ ಆಗೈತೆ ಅಂತ ತೋರ್ಸಾಕತ್ತಾನೆ ನಿಮ್ಗೆ. ಮಿಕ್ಸ್ ಮಾಡಿ ಮುಂದೆ ತೋರಿಸ್ತಾನೆ ನಿಮ್ಗೆ ಎಷ್ಟು ಚಂದ ಬಂದೈತಿ. ಒಳ್ಳೆ ನೈಸ್ ಪೌಡ್ರು, ಒಳ್ಳೆ ಘಮ.
ನೋಡಿರಿ, ನಿಮಗೆ ಹೆಂಗೆ ಅನ್ನಿಸ್ತು ವಿಡಿಯೋ ನೋಡಿ? ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸೊಬ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಲ್ಲಿ ವಿಡಿಯೋನ ಮುಗಿಸ್ತಾನೆ, ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತಾನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ ರೀ.